Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಚ್ಚುಕಟ್ಟಾಗಿ ಯಾವ ರೀತಿ ಕಾರ್ಯಕ್ರಮ ಇತ್ತು, ಯಾವ ರೀತಿ ಮಾಡಬೇಕು, ಯಾಕೆ ನಡ್ಕೋಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಆದಣ್ಣನವರು ಏನಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಯಾಕೆ ಕರೆಸ್ತಾ ಇದ್ದಾರೆ ಅಂತೇಳಿ ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ದುರ್ಘಟನೆ ಏನಂದ್ರೆ, ನಮ್ಮ ನಾಯಕರಾದಂತ ರಂಗಣ್ಣ ಅವರು ತೀರ್ಕೊಂಡಿದ್ದಾರೆ. ಜೊತೆಗೆ ಅಣ್ಣವ್ರು ಮತ್ತಿದ್ರು ನಮ್ಮ ನಗರಸಭೆ ಸದಸ್ಯರಾದಂತ ಅಕ್ಮಲ್ ಬೇಗರಣ್ಣ ಅವರು ಕೂಡ ಇವತ್ತು ನಿಧನರಾಗಿದ್ದಾರೆ. ಅವರು ಕೂಡ ದಯವಿಟ್ಟು ನೀವು ಒಂದು ನಿಮಿಷ ಸಂತ ನಿಂತು ಅವರಿಗೆ ಎಲ್ರಿಗೂ ಇನ್ನು ನಮ್ಮ ಹಿರಿಯ ನಾಯಕರು ಮಾತಾಡೋರಿದ್ದಾರೆ. ಈ ಕಾರ್ಯಕ್ರಮದ ಎಲ್ಲರೂ ಹೇಳಿದ್ದಾರೆ. ಪಾಪ ಕೆಲವರು ಇವತ್ತು ನಿಮ್ಗೆಲ್ಲರಿಗೂ ಕೂಡ ಶುಭ ಶನಿವಾರ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಎಲ್ಲರಿಗೂ ಶುಭಾಶಯಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆನಂದಣ್ಣನವರೇ ಹಾಗೂ ಹಿರಿಯ ನಾಯಕರಾದ ರಾಮಲಿಂಗಣ್ಣನವರೇ, ಸುಭಾಷ್ ಅಣ್ಣವರೇ, ರಾಜೇಂದ್ರ ಗೌಡ್ರೆ ಹಾಗೂ ವೆಂಕಟೇಶ್ವರಣ್ಣವರೇ, ನಾಗರಾಜ್ ರೆಡ್ಡಿ ಅವರೇ, ಸುರೇಶ್ ಅವರೇ, ಉನ್ನೆ ಮುನ್ನೇಶ್ವರ್ ಅವರೇ, ಮಂಜುನಾಥ್ ಅವರೇ, ಅಸ್ಲಾಂ ಅವರೇ, ನಜೀರ್ ಅವರೇ, ನಯಾಜ್ ಅವರೇ ಹಾಗೂ ಸುರೇಶ್ ಅಣ್ಣವರೇ, ಪ್ರಕಾಶ್ ಅಣ್ಣವರೇ, ಇದಕ್ಕೆಲ್ಲ ರೂವಾರಿಗಳಾದ ಮಂಜುನಾಥ್ ಅವರೇ ಹಾಗೂ ಉಮಾಶಂಕರ್ ಅವರೇ, ನಮ್ಮ ಸರ್ವಜ್ಞ ಅವರೇ, ನಿಮಗೆಲ್ಲರಿಗೂ ಕೂಡ ಇಪ್ಪತ್ತನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಏನು ಕಾರ್ಯಕ್ರಮ ಮಾಡಿತಾ ಇದೆ, ಇದನ್ನೆಲ್ಲ ಕೂಲಂಕಷವಾಗಿ ಫೈನಲ್ ಆಗಿ ನಮ್ಮ ಸರ್ವಜ್ಞಗಳು ಇದನ್ನು ತಿಳಿಸ್ತಾರೆ. ನಮ್ಮ ಉದ್ದೇಶ, ನಮ್ಮೆಲ್ಲರ ಉದ್ದೇಶ ಹಾಗೂ ಈ ತಾಲೂಕಿನ ಭವಿಷ್ಯವನ್ನು ಕಾಪಾಡ್ತಕ್ಕಂಥ ಉದ್ದೇಶ ಆದರಣ ಅವರದೊಂದೇ ಒಂದು ಕಾರ್ಯಕ್ರಮ, ದೀರ್ಘ ಸುಮಂಗಲಿ ವಿವಾಹ. ಈ ದೀರ್ಘ ಸುಮಂಗಲಿ ವಿವಾಹ ಕಾರ್ಯಕ್ರಮ ನಮ್ಮ ಎಲ್ಲ ಅಕ್ಕ ತಂಗಿರ ಒಂದು ಭವಿಷ್ಯದ, ಅವರ ಗಂಡಂದಿರ ನೂರು ವರ್ಷ ಆಯುಸ್ಸು ಚೆನ್ನಾಗಿರ್ಬೇಕು, ಅವ್ರ ಕುಟುಂಬದಲ್ಲೆಲ್ಲ ಕಷ್ಟ ನೋವುಗಳನ್ನು ಬಿಟ್ಟು ನೆಮ್ಮದಿಯಾಗಿರ್ಬೇಕು. ಈ ತಾಲೂಕನ್ನು ಕಾಪಾಡ್ತಕ್ಕಂಥ ನಾಯಕರು ಬಹಳಷ್ಟು ಜನ ಬಂದು ಹೋದ್ರು. ಆದ್ರೆ ಹೆಣ್ಮಕ್ಳ ಬಗ್ಗೆ ಕಾಳಜಿ ತೋರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಆದಿನಾರಾಯಣ ಅವರು. ಈ ಗೌರವ, ಈ ಘನತೆ ಅವರಿಗೆ ಸಲ್ಲಬೇಕಾಗುತ್ತೆ. ದಯವಿಟ್ಟು ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ ಇಪ್ಪತ್ನಾಲ್ಕನೇ ತಾರೀಕು ಯಾರೊಬ್ಬರು ಕೂಡ ಪಕ್ಷ ಭೇದ ಹೊರತು, ಅವ್ರು ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆಡಿಎಸ್ ಅವರು ಅನ್ನೋದು ಬಿಟ್ಟು, ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಾವೇನ್ ವಾಲಂಟಿಯರ್ಸ್ ಅಂತ ನಾಲ್ಕು ನಾಲ್ಕು ಜನರನ್ನ ನಾವು ಈಗ ಆಯ್ಕೆ ಮಾಡಿದ್ದೀವಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯ ಸುತ್ತ, ನಾವು ದೇಶವನ್ನೆಲ್ಲ ಕ್ಲೀನ್ ಮಾಡಕ್ಕಾಗಲ್ಲ, ದೇಶಕ್ಕೆಲ್ಲ ಸಹಾಯ ಮಾಡಕ್ಕಾಗಲ್ಲ. ಪಕ್ಕದಲ್ಲಿರ್ತಕ್ಕಂಥ ನಮ್ಮ ನಾಲ್ಕು ಮನೆ ಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ವಾಲಂಟಿಯರ್ಸ್ ನಾಲ್ಕು ಜನ ಏನಿದ್ದೀರಿ, ಆ ಹಳ್ಳಿಯ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ನೀವು ವಾಲಂಟಿಯರ್ಸ್ ಪ್ರತಿಯೊಂದು ಮನೆಯಲ್ಲಿ ಕೂಡ ಈ ವಿಷಯವನ್ನು ತಿಳಿಸಿ.
ಆದಿನಾರಾಯಣವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ಹೇಳಿ ಹೇಳಿ ಪ್ರತಿಯೊಬ್ಬರು ಕೂಡ ಅವರನ್ನು ಕರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ಬೇಕನ್ನೋದೇ ಅವ್ರ ಉದ್ದೇಶ. ಅವ್ರು ನಿಮ್ಮಿಂದ ಏನ್ ಆಸೆ ಮಾಡಿದ್ರೆ ಅವ್ರು ನಿಮ್ಮಿಂದ ಯಾವ್ದು ಕೂಡ ಏನು ಕೇಳಿಲ್ಲ ಇದುವರೆಗೂ ಕೂಡ. ಈ ಭಾಗದಲ್ಲಿ ನಿಂತು ಅವರು ಕೆಲವೇ ಹಂತದಿಂದ ಸೋತಿದ್ರು ಕೂಡ ಇವತ್ತು ನಿಮ್ಮ ಒಂದು ಭವಿಷ್ಯಕ್ಕಾಗಿ, ನಿಮ್ಮ ಒಂದು ಸೇವೆಗಾಗಿ ಸದಾ ದುಡಿತಾ ಇದ್ದಾರೆ. ಅವ್ರಿಗೋಸ್ಕರ ಸಮಯ ಬಂದಾಗ ನಾವೆಲ್ಲರೂ ಕೂಡ ದಯವಿಟ್ಟು ಒಂದು ಸಹಕಾರ ಮಾಡಿ ಅವ್ರು ನಮ್ ಕೈಯೆಲ್ಲ ಸೇವೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ. ಆದ್ರಿಂದ ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿದ್ರು, ಮುಂದೆ ಇರ್ತಕ್ಕ ಮಹಿಳಾ ನಾಯಕರು, ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ವೇದಿಕೆ ಮೇಲೆ ಎಲ್ಲ ಗೌರವಾನ್ವಿತ ಮಹಿಳಾ ನಾಯಕರು ಹಾಗೂ ನಮ್ಮ ನಾಯಕರು ಹಾಗೂ ನಮ್ಮ ಪತ್ರಕರ್ತರು ಕೂಡ ನಾನು ವಂದಿಸುತ್ತಾ ಈ ಎರಡನೇ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.
ಆದಿನಾರಾಯಣ ಅವರೇ, ಎಲ್ಲ ಹಿರಿಯ ಕಿರಿಯ ಕಾಂಗ್ರೆಸ್ ಮುಖಂಡರೇ, ನಾಲ್ಕು ಪಂಚಾಯಿತಿಯ ಅಕ್ಕ ತಂಗಿರೇ, ಮಾಧ್ಯಮ ಮಿತ್ರರೇ, ಇಷ್ಟೊತ್ತು ನಮ್ಮ ನಾಯಕರು ಬಹಳಷ್ಟು ಜನ ಈ ಕಾರ್ಯಕ್ರಮದ ವಿವರಣೆಯನ್ನ ಕೊಟ್ರು. ಈಗ ಮೂಲ ಉದ್ದೇಶ ಏನು ಅಂದ್ರೆ, ಇದು ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಹೆಸರಿನಲ್ಲಿ ತಾಲೂಕಿನಾದ್ಯಂತ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಅರ್ಶಿನ ಕುಂಕುಮ ಕೊಡುವ ಭಾಗ್ಯವನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ನಾಯಕರು ಚಿಂತನೆ ಮಾಡಿದ್ರು. ಇದರ ಮೊದಲನೇ ಭಾಗವಾಗಿ ಏನು ಗಂಟು ವೆಂಕಟರಮಣ ಸ್ವಾಮಿ ಹತ್ರ ಕಾರ್ಯಕ್ರಮವನ್ನ ಎರಡು ಪಂಚಾಯಿತಿಗೆ ಕಾರ್ಯಕ್ರಮ ಆಯಿತು. ಈಗ ಅದರ ಮುಂದುವರೆದ ಭಾಗವಾಗಿ ನಮ್ಮ ತಾಯಲೂರು ಸುತ್ತಮುತ್ತ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಆಯೋಜನೆ ಮಾಡಕ್ಕೆ ಇದನ್ನ ಪೂರ್ವಭಾವಿ ಸಭೆಯಾಗಿ ಎಲ್ಲರೂ ಕೂಡ ಸೇರಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು, ಯಾ ಯಾವುದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ಈಗ ಯಾವುದೇ ಯಾವುದೇ ನಾಯಕರಿರ್ಲಿ ಏನೇ ಇರ್ಲಿ, ಬಹಳಷ್ಟು ಕಾರ್ಯಕ್ರಮ ಮತ್ತೆ ಬಹಳಷ್ಟು ಜನನ ಉದ್ದೇಶಿಸಿ ಏನ್ ಗಂಡಸರನ್ನ ಉದ್ದೇಶಿಸಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಆದ್ರೆ ಆದಿನಾರಾಯಣವರ ಇನ್ನೊಂದು ರೀತಿಯ ಯೋಚನೆಯಲ್ಲಿ ನಾವು ಯಾವಾಗ್ಲೂ ಕೂಡ ಆ ಗಂಡು ಪ್ರಾತಿನಿಧ್ಯ ಅನ್ನ ಕೊಡ್ತಾ ಅವ್ರನ್ನ ಆ ಕರಿತಾ ಇದೀವಿ, ಮಾತಾಡ್ತಾ ಇದೀವಿ. ಆದ್ರೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಹೆಣ್ಣು ಮಕ್ಕಳು ಕೂಡ ಪ್ರಾತಿನಿಧ್ಯ ಕೊಟ್ಟು ಅವ್ರನ್ನು ಕೂಡ ಮುಂಚೂಣಿಗೆ ತರಬೇಕು. ಅವ್ರದ್ದು ಕೂಡ ಒಂದು ಏನ್ ನಾವು ವುಮೆನ್ ಎಂಪವರ್ಮೆಂಟ್ ಅಥವಾ ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಏನ್ ಹೇಳ್ತೀವಿ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಕಾರ್ಯಕ್ರಮವನ್ನ ರೂಪಿಸ್ತಾರೆ. ಅದರ ಕಾರ್ಯಕ್ರಮದ ಭಾಗನೇ ಇವತ್ತೇನು ನಾವೆಲ್ಲರೂ ಕೂಡ ಸೇರಿದೀವಿ. ಇದು ದೀರ್ಘ ಸುಮಂಗಲಿ ಭವದ ಒಂದು ಅಪೂರ್ವಭಾವಿ ಸಭೆಯಾಗಿ ನಾವೆಲ್ಲ ಕೂಡ ಸೇರಿದೀವಿ. ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದು, ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದಿಷ್ಟೇ, ಬಹಳಷ್ಟು ಜನ ನಾಯಕರು ಮುಳಬಾಗಲ್ ತಾಲೂಕ್ ಬಂದು ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಹೆಣ್ಣು ಮಕ್ಕಳನ್ನ ಗುರುತಿಸಿರುವಂತದ್ದು, ಹೆಣ್ಣು ಮಕ್ಕಳಿಗೋಸ್ಕರ ಕಾರ್ಯಕ್ರಮ ಮಾಡೋದು ಯಾರಾದ್ರೂ ಇದ್ರೆ ಅದು ಮೊದಲು ನಮ್ಮ ಕೊತ್ತೂರು ಮಂಜಣ್ಣವರು ಮಡಿಲು ತುಂಬಾ ಕಾರ್ಯಕ್ರಮ ಅಂತ ಒಂದು ಮಾಡಿದ್ರು. ಎರಡನೇದು ಈಗಿನ ಕೇಂದ್ರ ಬಿಂದು ಆಗಿರುವಂತ ಆದಿನಾರಾಯಣ ಅವರು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಏನು ಈ ಕಾರ್ಯಕ್ರಮಗಳನ್ನ ರೂಪಿಸ್ತಿದ್ರಿ, ಈ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಕೂಡ ಫಲಾನುಭವಿಗಳಾಗ್ತಾ ಇದ್ರಿ, ನೀವೆಲ್ಲರೂ ಕೂಡ ಆಶೀರ್ವಾದನ ಪಡಿತಿದ್ರಿ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣ ಅವ್ರ ಆಶೀರ್ವದಿಸಿ ನಮ್ಮೆಲ್ಲರ ಸೇವೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಅವ್ರನ್ನ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳ ಆಶೀರ್ವದಿಸಿ ಅಂತ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಆದ್ನಾಡಣ್ಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ನಾಲ್ಕು ಪಂಚಾಯತಿಗಳಿಂದ ಬಂದಿರತಕ್ಕಂಥ ನಾಯಕರೇ, ಅಕ್ಕ ತಂಗಿರೇ, ತಾಯಂದಿರೇ, ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಆದ್ನಾಡಣ್ಣವರು ಹದಿನೈದು ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯನ್ನ ಎದುರಿಸಬೇಕಾಯಿತು. ಆ ಸಮಯದಲ್ಲಿ ಸುಮಾರು ನಾಯಕರನ್ನ, ಅಕ್ಕ ತಂಗಿರನ್ನ ಮಾತಾಡ್ಸೋದಕ್ಕೆ, ಅವರ ಕಿರು ಪರಿಚಯವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದರ ಉದ್ದೇಶವಾಗಿ ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ಅಕ್ಕ ತಂಗಿರಿಗೂ ತಾಯಂದಿರಿಗೂ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಎಲ್ಲರನ್ನು ಭೇಟಿ ಆಗ್ಬೇಕು, ನನ್ನ ಪರಿಚಯ ತಾಲೂಕಿನ ಎಲ್ರಿಗೂ ಸಿಗ್ಬೇಕು, ನನ್ನ ಸೇವೆ ತಾಲೂಕಿನ ಅತ್ಯಂತ ಸಿಗ್ಬೇಕು ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಇವಾಗ ಬಂದಿರತಕ್ಕಂಥ ಎಲ್ಲ ತಾಯಂದಿರು ಏನಂದ್ರೆ ಒಂದೊಂದು ಹಳ್ಳಿಗೆ ನಾಲ್ಕು ನಾಲ್ಕು ಜನ ಲೀಡರ್ಸ್ ಸೆಲೆಕ್ಟ್ ಮಾಡಿದ್ದೀವಿ. ನೀವು ಊರುಗಳಲ್ಲಿ ನಾ ನಾಲ್ಕು ಜನ ಏನ್ ಮಾಡ್ಬೇಕಂದ್ರೆ ನಾಲ್ಕು ಭಾಗ ಮಾಡ್ಕೊಂಡು ಒಂದ್ ಒಂದು ಹಳ್ಳಿಯಲ್ಲಿ ನೀವು ನೀವು ಎಷ್ಟೇ ಜನ ಕರ್ಕೊಂಡ್ ಬರ್ಬೇಕು ನಾಳೆ ಇಪ್ಪತ್ನಾಲ್ಕು ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮಕ್ಕೆ ಅಂತ ನೀವೇ ಎಲ್ಲರೂ ಸೇರ್ಕೊಂಡು ಊರಿನಲ್ಲಿ ಪಕ್ಷ ಭೇದ ಯಾವುದೂ ಇಲ್ದಿರ ಎಲ್ಲಾ ತಾಯಂದ್ರನ್ನು ಕರ್ಕೊಂಡ್ ಬಂದು ನಮ್ಮ ಆದ್ಮಣ್ಣನ್ನ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲಾ ತಾಯಂದ್ರಿಗೂ ಈ ದುರ್ಗ ಸುಮಂಗಲಿ ಭವ ಎಲ್ರಿಗೂ ಸಿಗೋ ತರ ನಾವೆಲ್ಲ ಮಾಡಬೇಕು. ಈ ಬರೀ ತಾಯಂದ್ರಿಗೆ ಇದನ್ನ ಒಪ್ಪಿಸ್ತಾರೆ ಸಾಲದು, ನಮ್ಮ ಪಕ್ಷದ ನಾಯಕರು ಏನಿದ್ದೀವಿ ನಾವೆಲ್ಲ ಇದಕ್ಕೆ ಕೈ ಜೋಡಿಸ್ಬೇಕು. ಎಲ್ಲರೂ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಇಪ್ಪತ್ನಾಲ್ಕನೇ ತಾರೀಕು ಯಶಸ್ವಿ ಮಾಡ್ಬೇಕು ಅಂತ ಕೇಳ್ಕೊಂತ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ರೆಡ್ಡಿ ಅವರಿಗೆ ಧನ್ಯವಾದಗಳು.
ಈ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಅಭ್ಯರ್ಥಿ, ನಮ್ಮ ಯುವ ಮುಖಂಡರು ಆದಂತಹ ಆದಿನಾರಾಯಣವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ರಾಮಲಿಂಗಾರೆಡ್ಡಿ ಅವರೇ, ಮಾಜಿ ಪ್ರಧಾನರಾದಂತಹ ಸುಭಾಷ್ ಅವರೇ, ರಾಜೇಂದ್ರ ಗೌಡ್ರೆ, ಕಾರ್ಗಿಲ್ ವೆಂಕಟೇಶ್ ಅವರೇ, ವೆಂಕಟರಾಮರೆಡ್ಡಿ ಅವರೇ, ರಾಮಕೃಷ್ಣಣ್ಣವರೇ, ಸೀನಣ್ಣವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ಉಮಾಶಂಕರ್ ಅವರೇ, ನಮ್ಮ ಗುಜ್ನಹಳ್ಳಿ ಮಂಜಣ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಈ ಭಾಗದ ಎಮ್ಮೆನತ್ತ, ತೋಲುಪಲ್ಲಿ, ತಾಯಲೂರು, ಕೋತಪಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ನ ಬಂಧುಗಳೇ, ಎಲ್ಲ ಮುಖಂಡರೇ, ಇಪ್ಪತ್ತು ನಾಲ್ಕು ಪಂಚಾಯತಿಗಳಿಂದ ಬಂದಿರತಕ್ಕಂಥ ಎಲ್ಲ ತಾಯಿಯಂದ್ರೆ, ಏನಿವತ್ತು ದೀರ್ಘ ಸುಮಂಗಲಿ ವಿವಾಹ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ. ನಮಗಿಂತ ಹೆಚ್ಚಿನದಾಗಿ ಸರ್ವಜ್ಞ ಗೌಡರು ನೀಟಾಗಿ ಮಾತಾಡ್ತಾರೆ, ಹೇಳ್ತಾರೆ ತಮಗೆ. ಯಾಕಂದ್ರೆ ಈ ಭಾಗದ ಹೆಣ್ಣು ಮಕ್ಕಳಿಗೆ ಇಡೀ ತಾಲೂಕೆಲ್ಲ ಒಂದು ಲಕ್ಷ ಹೆಣ್ಣು ಮಕ್ಕಳು ಕೊಡ್ಬೇಕು ಅನ್ನೋ ತೀರ್ಮಾನ ಆದಿನಾರಾಯಣ ತಗೊಂಡಿರೋದ್ರಿಂದ ಇವತ್ತೇನು ಅವ್ರ ಎಲೆಕ್ಷನ್ ಇಲ್ಲ, ಆದ್ರೂ ಕೂಡ ಎರಡು ವರ್ಷ ಆಗಿದೆ ಅವರು ಸೋತು. ಎರಡು ವರ್ಷದಿಂದ ಕೂಡ ಕಾರ್ಯಕ್ರಮಗಳನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅವರ ನಿನ್ನೆ ಕಾರ್ಯಕ್ರಮ ಇರ್ಬೋದು, ಉದ್ಯೋಗ ಮೇಳ, ಅದೇ ರೀತಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಲಕ್ಷ ಹೆಣ್ಣು ಮಕ್ಕಳಿಗೆ ಈ ತಾಲೂಕಾದ್ಯಂತ ಸೀರೆ, ಬಳೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ ಕೊಡುವ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರ್ಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾಲ್ಕು ಪಂಚಾಯತಿಗಳಿಂದ ತಾಯಂದಿರು ಹೆಚ್ಚಿನ ರೀತಿಯಲ್ಲಿ ಪಕ್ಷಾತೀತವಾಗಿ ತಾವು ಎಲ್ಲಾ ಹೆಣ್ಣು ಮಕ್ಕಳನ್ನ ಮನೆ ಮನೆಗೆ ಹೋಗಿ ಕರ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನಾವು ಮಾತನಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಆದಿನಾಥ್ಗೆ, ಆದಿನಾರಾಯಣ್ಗೆ. ಈ ಮೋತಕ್ಪಲ್ಲಿ ತಾಯಿನವರು ಮೋತಕ್ಪಲ್ಲಿ ದೂರಪಲ್ಲಿ ఎమ్మెల్యే గ్రామ పంచాయతీ ఇంకా వచ్చిండే అట్లా ముఖండరులారా ఏమంటే ఈ సభ కాడಲ್ಲ, ಈ ಸಭೆ ಈ ಸಭೆ ಭಾಷಣ ಮಾಡೋ ಸಭೆ ಅಲ್ಲ. ಹೆಣ್ಣು ಮಕ್ಕಳು ಇವತ್ತು ಬಂದಿರೋರು ಲೀಡರ್ಸ್ ಅಂತ. ಆಯಾ ಗ್ರಾಮದಿಂದ ಒಂದ್ ನಾಲ್ಕು ಜನ, ಮೂರ್ ಜನ, ಐದು ಜನ ಬಂದಿರ್ಬೋದು. ಆಯಾ ಗ್ರಾಮಕ್ಕೆ ತಕ್ಕಟ್ಟವಾಗಿ ಬಂದಿರತಕ್ಕಂಥದ್ದು. ನಿಮಗೆ ಏನು ಇಪ್ಪತ್ನಾಲ್ಕನೇ ತಾರೀಕು ಏನ್ ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ಗೆ ಯಾವ ರೀತಿ ನೀವು ಪ್ರಿಪೇರ್ ಆಗ್ಬೇಕು, ಯಾವ ರೀತಿ ನೀವು ಜನಗಳನ್ನ ಕರ್ಕೊಂಡ್ ಬರ್ಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋ ಪೂರ್ವಭಾವಿ ಸಭೆ ಇದು. ಈ ಪೂರ್ವಭಾವಿ ಸಭೆ ಅಂದ್ರೆ ನೀವು ಒಂದು ಹಳ್ಳಿಗೆ, ಫಾರ್ ಎಕ್ಸಾಂಪಲ್ ತಾಯಲೂರು ಬ್ಲಾಕ್ ಬ್ಲಾಕ್ ಒಂದು, ಬ್ಲಾಕ್ ಒಂದಲ್ಲಿ ಒಂದ್ ನಾಲ್ಕು ಜನ ಬಂದಿರ್ತೀರಿ. ನೀವು ನಾಲ್ಕು ಜನ ಸಹ ಆ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಮಹಿಳೆಯರನ್ನ, ಏನು ಒಂದು ಮನೆಯಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ ಕೂಡ ಆ ಮಹಿಳೆಯರು ಕರ್ಕೊಂಡ್ ಬರ್ಬೇಕು ಅನ್ನೋ ಒಂದು ಟ್ರೈನಿಂಗ್ ಕೊಡ್ಬೇಕು. ನಿಮಗೆ ಸಪರೇಟ್ ಆದಂತ ಒಂದು ಡ್ರೆಸ್ ಕೊಟ್ಟಿರ್ತೀವಿ, ಒಂದು ಸೀರೆ ಒಂದು ಬೇರೆ ಕೊಟ್ಟಿರ್ತೀವಿ. ಇವತ್ತು ಅದನ್ನ ವಿತರಣೆ ಮಾಡ್ತಾರೆ. ಅದನ್ನ ಕಟ್ಕೊಂಡು ಬಂದು ನಿಮ್ ನಿಮ್ಮ ಬ್ಲಾಕ್ಗಳಿಂದ ನೀವು ಇಪ್ಪತ್ನಾಲ್ಕನೇ ತಾರೀಕು ಏನ್ ಕಾರ್ಯಕ್ರಮ ನಡೆಯುತ್ತೋ ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕಾದ್ರೆ ಮುಖ್ಯ ಕಾರಣಕರ್ತರು ಹೆಣ್ಮಕ್ಳು ಮತ್ತು ಆ ಊರಿನ ಮುಖಂಡರು. ಆದ್ರಿಂದ ನೀವು ದಯವಿಟ್ಟು ಕೂಡ, ಇನ್ನ ಜಾಸ್ತಿ ಜನ ಮಾತಾಡಿದರೆ ಆದ್ರಿಂದ ನಾನು ಸ್ವಲ್ಪ ಹೇಳ್ಬಿಡ್ತೀನಿ. ನೀವು ಯಾವ ಗ್ರಾಮ ಪಂಚಾಯತಿ ಮುಖಂಡರುಗಳು, ಆಯಾ ಗ್ರಾಮ ಪಂಚಾಯತಿ ಮುಖಂಡತ್ವದಲ್ಲಿ ಇರ್ತಕ್ಕಂಥ ಹೆಣ್ಣುಮಕ್ಕಳು ಯಾರ್ಯಾರು ಬಂದಿದ್ದೀರೋ ಅವರೆಲ್ಲರೂ ಕೂಡ ಇವತ್ತಿಂದಲೇ ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಾದ್ರೆ ಮನೆ ಮನೆಗೆ ಹೋಗಿ ಹೇಳ್ಬೇಕು. ನೀವು ನೀವೇನು ಇವತ್ತು ಲೀಡರ್ಸ್ ಅಂತ ಬಂದಿರ್ತೀರೋ ನೀವು ಕರ್ಕೊಂಬರೋ ಜವಾಬ್ದಾರಿ ನಿಮ್ದು. ಇದು ಇವತ್ತು ಇವತ್ತು ಇಷ್ಟು ಜನ ಬಂದಿದ್ದೀರಿ, ನನ್ಗೆ ಗೊತ್ತಿದ್ದ ಒಂದು ಇನ್ನೂರು ಜನ ಇರ್ತೀರಿ. ಇನ್ನೂರಕ್ಕೆ ಎಂಟು ಸಾವಿರ ಜನ ಬರ್ಬೇಕು. ಅದ ಅದಕ್ಕೆ ಒಬ್ಬ ನೀವು ಹೆಣ್ಣು ಮಗು ಐವತ್ತರಿಂದ ಅರವತ್ತರಿಂದ ಎಪ್ಪತ್ತು ಜನ ಕರ್ಕೊಂಡ್ ಬರುವಂತ ಹೆಣ್ಣು ಮಕ್ಕಳು ನೀವು ಬಂದಿರೋದು. ನೀವೇ ಲೀಡರ್ಗಳು, ನೀವೇ ಆ ಹೆಣ್ಣು ಮಕ್ಕಳಿಗೆ ಕರ್ಕೊಂಡ್ ಬಂದಿರತಕ್ಕಂಥ ಹೆಣ್ಣು ಮಕ್ಕಳಿಗೆ ನೀವೇ ಸೌಕರ್ಯ ನೋಡ್ಬೇಕು. ಊಟ ಆಗ್ಬೋದು, ಬಟ್ಟೆ ಆಗ್ಬೋದು, ಬಟ್ಟೆ ಕೊಡ್ಸೋದಾಗ್ಬೋದು, ಸೊ ಎಲ್ಲಾ ಕಾರ್ಯಕ್ರಮಗಳು ಕೂಡ ಮಾಡ್ಬೇಕಂದ್ರೆ ನಿಮ್ದೇ ಇರ್ತದೆ. ಇದು ದೀರ್ಘ ಸುಮಂಗಲಿ ಭವ ಅಂತಂದ್ರೆ ದೊಡ್ಡ ಕಾರ್ಯಕ್ರಮ, ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು. ಎರಡು ಪಂಚಾಯತಿ ಮಾಡಿದ್ವಿ, ಇಲ್ಲಿ ನಾಲ್ಕು ಪಂಚಾಯತಿ ಮಾಡ್ತಾ ಇದೀವಿ. ಆದ್ರಿಂದ ನೀವೆಲ್ಲರೂ ಕೂಡ ಇನ್ನ ಮಾತಾಡೋದು ಜಾಸ್ತಿ ಇದ್ರೆ ನೀವೆಲ್ಲರೂ ಕೂಡ ನಾಳೆ ಏನ್ ಇವತ್ತು ಬಟ್ಟೆ ಕೊಡ್ತಾರೆ ತಕೊಂಡೋಗಿ ಬಟ್ಟೆ ಹೊಲಿಸ್ಕೊಂಡು ನೀವೆಲ್ಲರೂ ಪ್ರಿಪೇರ್ ಆಗಿ ಅದೇ ಬಟ್ಟೆಯನ್ನೇ ಕಟ್ಕೊಂಡ್ ಬರ್ಬೇಕು. ಬೇರೆ ಬೇರೆ ಎಲ್ಲ ಬಟ್ಟೆ ಕಟ್ಕೊಂಡ್ ಬಂದಿರ್ತಾರೆ, ಆದ್ರೆ ನಿಮ್ದೇ ಕಲರ್ ಚೆನ್ನಾಗಿರುತ್ತೆ, ನೀವು ನಾವು ಲೀಡರ್ಗಳು ಅಂತ ಕರೀತಾ ಇರ್ತೀವಿ. ಆದ್ರಿಂದ ನೀವೆಲ್ಲರೂ ಒಳ್ಳೆ ಕೆಲಸ ಮಾಡಿ ಸುಮಾರು ಜನಗಳು ಕರ್ಕೊಂಡ್ ಬರ್ಬೇಕು. ನೀವು ಕರ್ಕೊಂಡ್ ಬರೋದಕ್ಕೆ ಹೋಗೋದಕ್ಕೆ ಟೆಂಪೋ ಆಗ್ಬೋದು, ಆಟೋ ಆಗ್ಬೋದು, ಎಷ್ಟು ಬೇಕಾದ್ರೂ ವ್ಯವಸ್ಥೆ ಮಾಡಿರ್ತೀವಿ. ನಿಮ್ಗೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಟಾಯ್ಲೆಟ್ ಸಮೇತವಾಗಿರುತ್ತೆ, ಅಷ್ಟು ಸೌಕರ್ಯ ಇರುತ್ತೆ, ನೀವೇನ್ ಭಯ ಪಡ್ಬೇಕಾಗಿದ್ದಿಲ್ಲ. ಊಟ ವ್ಯವಸ್ಥೆ ಇರುತ್ತೆ, ಟಾಯ್ಲೆಟ್ಸ್ ಇರುತ್ತೆ. ಅದರಿಂದ ಎಲ್ಲಾ ಹೆಣ್ಣು ಮಕ್ಕಳು ಮನೆಗೆ ಊರಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕರ್ಕೊಂಡ್ಬಂದು ಈ ಪ್ರೋಗ್ರಾಮ್ ಯಶಸ್ವಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ಇನ್ನೊಂದೇನಂತಂದ್ರೆ ನಮ್ಮ ಎಲ್ಲ ನಮ್ಮ ಪಂಚಾಯಿತಿ ಮುಖಂಡರಲ್ಲಿ ಮನವಿ, ನಾನು ಏನು ನೀವು ಮುಖಂಡರಿದ್ದೀರಿ, ನೀವು ಕೂಡ ಎಲ್ಲ ಮರೆತು ಪ್ರತಿಯೊಂದು ಬರೀ ಹೆಣ್ಮಕ್ಳು ಇದ್ರೆ ಸಾಕಲ್ಲ ಅನ್ನೋದು ಬಿಟ್ಬಿಡ್ಬೇಕು. ನೀವು ಕೂಡ ಅವರಿಗೆ ಕೈ ಜೋಡಿಸಿ ಎಲ್ಲಾರು ಬಂದು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿಸೋದಕ್ಕೆ ನೀವೆಲ್ಲ ನಾಲ್ಕು ಗ್ರಾಮ ಪಂಚಾಯತಿಗಳವರು ಕೂಡ ಸಹಕರಿಸಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ, ನಿಮ್ಮಲ್ಲಿ ಬೇಡ್ತಾ ನನ್ನ ಮಾತುಗಳ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾಂಗ್ರೆಸ್ ಪಾರ್ಟಿಗೆ ಇವತ್ತಿನ ದಿನ ತಾಯಲೂರು ಗ್ರಾಮದಲ್ಲಿ
ನಾಲ್ಕು ಗ್ರಾಮ ಪಂಚಾಯತಿಗಳನ್ನ, ತಾಯಲೂರು ಗ್ರಾಮ ಪಂಚಾಯತಿ ಮತ್ತು ಮೋತ್ಪಲ್ಲಿ ಮತ್ತು ಎಬ್ಬೆನಂತ ಗ್ರಾಮ ಪಂಚಾಯತಿ, ತೂತಪಲ್ಲಿ ಗ್ರಾಮ ಪಂಚಾಯತಿಯ ನಾಲ್ಕು ಗ್ರಾಮ ಪಂಚಾಯತಿಗಳ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು, ತಾಯಂದಿರು, ನಮ್ಮ ಸಹೋದರಿಯರು ಇವತ್ತನ್ನ ಇಲ್ಲಿ ಕರೆಸಿದ್ದೀವಿ. ಉದ್ದೇಶ ಇಷ್ಟೇ, ಆದಿನಾರಾಯಣರವರು ಅಸೆಂಬ್ಲಿ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರು ಕಾಂಗ್ರೆಸ್ ಪರವಾಗಿ, ಸೋತ್ರು. ಕಾರಣಾಂತರಗಳಿಂದ ಅರ್ಜೆಂಟ್ ಬಂದಿದ್ದಕ್ಕೆ ಅದಕ್ಕೇನು ಇತ್ತು, ಸೋತ್ರು. ಸೋತ್ರು ಸಹಿತ ಅವರು ಕಾರ್ಯಕ್ರಮಗಳು ಮಾತ್ರ ತಾಲೂಕಿನಲ್ಲಿ ಯಾವುದೇ ಆಗಲಿ ಬಿಟ್ಟಿರಲಿಲ್ಲ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ಮಾಡಿದ್ರು, ಉದ್ಯೋಗ ಮೇಳ ಅಂತೇಳಿ. ಸುಮಾರು ಆರು ಸಾವಿರ ಜನ, ಆ ಆರು ಸಾವಿರ ಜನದಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಜನಕ್ಕೆ ಉದ್ಯೋಗ ಅವಕಾಶ ಸಿಕ್ಕಿದೆ. ಇನ್ನೊಂದು ಮೂರು ಸಾವಿರ ಜನಕ್ಕೆ ಸಿಗ್ಲಿಲ್ಲ. ಅವ್ರಿಗೆ ಊಟ, ಅಲ್ಲಿ ನೀರು, ಕಾಫಿ, ತಿಂಡಿ ಎಲ್ಲ ಎಲ್ಲಾ ಸೌಕರ್ಯಗಳು ಕೂಡ ಆತನ ದುಡ್ಡು, ಆತನ ತನು ಮನ ಧನ ಕೊಟ್ಟು ಅರ್ಪಿಸಿ ಮಾಡಿದ್ದು ಆ ಕಾರ್ಯಕ್ರಮ. ಅದೇ ರೀತಿಯಾಗಿ ದೀರ್ಘ ಸುಖಮ ಸುಗಮ ಸುಮಂಗಲಿ ಭವ ಅಂತ ಹೇಳ್ಬಿಟ್ಟು ಬೈರ್ಕೂರಿನಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಕಾರಣಾಂತರ ಇಷ್ಟೊಳಗೆ ಮುಗಿದೋಗ್ತಾ ಇತ್ತು. ನಮ್ಮ ಸಹೋದರರಾದ ನೀಲಕಂಠೇಗೌಡರು ಅವರು ವಿಧಿವಶರಾದ್ರು. ಅದಕ್ಕೋಸ್ಕರ ಒಂದು ಆರು ತಿಂಗಳು ಲೇಟ್ ಆಯ್ತು. ಆ ಆರು ತಿಂಗಳು ಆಮೇಲೆ ಹೆಬ್ಡಿ ಮುಷ್ಟೂರು ಹೆಬ್ಡಿ ಮುಷ್ಟೂರು ಎರಡು ಗ್ರಾಮ ಪಂಚಾಯತಿ ಮಾತ್ರ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಮಾಡಿದ್ರು. ಅದು ಎರಡಾದ್ಮೇಲೆ ತಾಯ್ದೂರೇ ಮಾಡಬೇಕು ಅಂತ ಕೊಟ್ಟಿದ್ರು ಎಲ್ಲರೂ ನಮ್ಮೂರು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತೇನಕ್ಕೆ ಈ ಕಾರ್ಯಕ್ರಮ ಅಂದ್ರೆ, ಇಪ್ಪತ್ನಾಲ್ಕನೇ ತಾರೀಕು ಎಲ್ಲಾ ನಾಲ್ಕು ಗ್ರಾಮ ಪಂಚಾಯತಿ ಮಹಿಳೆಯರು ಕೂಡ ಬೃಹದಾಕಾರವಾಗಿ ಎಲ್ಲರೂ ಸುಮಾರು ಎಂಬತ್ತು ಪರ್ಸೆಂಟ್ ಆದ್ರೂ ಸೇರಬೇಕು ಅಂತೇಳಿ ಅಲ್ಲಿ ಫೀಲ್ಡ್ ಅಲ್ಲೆಲ್ಲ ಅಲ್ಲಿ ರೆಡಿ ಇದು ಮಾಡ್ತಾ ಇದ್ರು. ಇವಾಗ ಸದ್ಯಕ್ಕೆ ಇವ್ರನ್ನೆಲ್ಲ ಏನಂటే ವಾಲಂಟ್ರಿ ಆಗಿ ಆ ಜನ ನಾವು ಕರ್ಕೊಂಡು ಬರೋದಕ್ಕೆ ನೀವೇ ಅಕ್ಕ ತಂಗಿಯರು ಬಂದಿರೋರು ನಿಮ್ಮ ಜವಾಬ್ದಾರಿಗಳು ಇವತ್ತು. ಅದಕ್ಕೆ ನಿಮ್ಗೆ ಜವಾಬ್ದಾರಿ ಹಾಕಿ ನಿಮ್ಗೆಲ್ಲ ವಿಚಾರ ತಿಳಿಸಿ ಇಪ್ಪತ್ನಾಲ್ಕನೇ ತಾರೀಕು ಅನ್ನೋದು ಕಾಯಮಾಗಿದೆ. ಆದ್ರೆ ಒಂದು ಮಾತ್ರ ಇಟ್ಕೊಳ್ಳಿ, ಏನಾದ್ರೂ ಮಳೆ ಗಿಳೆ ಏನಾದ್ರೂ ಜಾಸ್ತಿ ಬರೋ ಪರಿಸ್ಥಿತಿ ಆದ್ರೆ ನಾಲ್ಕು ದಿವಸಕ್ಕೆ ಮುಂಚೆ ನಿಮ್ಗೆ ಮೆಸೇಜ್ ಕೊಡ್ತೀವಿ, ಏನಾದ್ರೂ ರದ್ದಾಗೋದಿದ್ರೆ ಇದು ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ನೀವು ನಮ್ಮ ಅಕ್ಕ ತಂಗಿಯರು ಏನ್ ಮಾಡ್ಬೇಕು ಅಂದ್ರೆ, ಆತನು ಏನ್ ಉದ್ದೇಶ ಇಟ್ಕೊಂಡು ದೀರ್ಘ ಸುಮಂಗಲಿ ಭವ ಅಂತ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಗಣೇಶನ ಹಬ್ಬ ಬರ್ತಾ ಇದೆ, ಅದ್ರ ಜೊತೆ ಎರಡು ತೆಂಗಿನಕಾಯಿ ಕೂಡ ಹೆಣ್ಮಕ್ಳು ಕೊಡ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಇದಕ್ಕೋಸ್ಕರ ಎಲ್ಲರೇ ಆಗ್ಲಿ ಮಹಿಳೆಯರು ನೀವು ಎಲ್ಲರೂ ಗಾಡಿ ನಾವು ಎಷ್ಟೇ ಹೇಳ್ಬೋದು, ಗಂಡಸರು ಮಹಿಳೆಯರನ್ನ ಕರ್ಕೊಂಡು ಬರೋಕ್ಕಾಗಲ್ಲ.
ಅದು ಗಂಟಾಗೋಷ್ಟ ಹೇಳ್ತೀನಿ, ಅದು ನಿಮಗೆ ಸರಿ. ನೀವು ಹೋಗಿ ಬರಮ್ಮ, ಅಕ್ಕ ತಂಗಿರೋದು ಎಲ್ಲರೂ ಕರಿತೀರಿ. ಎಲ್ಲರೂ ಕೂಡ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ತಾಲೂಕಿನಲ್ಲಿ ಎಲ್ಲಿ ಸೇರಿರಬಾರ್ದು, ಆ ರೀತಿ ನೀವು ಸೇರಿಸಿ ನಮ್ಗೆ ಸಹಕರಿಸಿ ತಾಯಿಯವ್ರ ಮರ್ಯಾದೆ ಉಳಿಸ್ಕೊಡ್ಬೇಕು. ಆಮೇಲೆ ಇನ್ನೊಂದೇನಂದ್ರೆ ಬ್ಲಾಕ್ ಮಾಡ್ತೀವಿ. ಒಂದೊಂದು ಬ್ಲಾಕ್ ಅಂದ್ರೆ ನಾನೂರು ಜನ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಎಡವಟ್ಟಾಯ್ತು, ಕೆಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಸೀರೆಗಳು ಒಂದು ಎರಡು ಎತ್ಕೊಂಡು ಹೋಗ್ತಾ ಆ ರೀತಿ ಮಾಡಬಾರ್ದು. ತಾಯಿಯೂರಲ್ಲಿ ಹೆಣ್ಣು ಮಕ್ಕಳು ಶಿಸ್ತಾಗಿದ್ದಾರೆ ಅಂತೇಳಿ ತಾಲೂಕು ತೋರಿಸ್ಕೊಡ್ಬೇಕು ನಾವು. ಒಂದೊಬ್ಬರಿಗೆ ಒಂದು ಸೀರೆ, ಅದು ಬ್ಲಾಕ್ ಮಾಡ್ತೀವಿ. ಆ ಬ್ಲಾಕ್ ನಾನೂರು ಜನ ಇರ್ತಾರೆ. ಆ ನಾನೂರು ಜನದಲ್ಲಿ ವಾಲಂಟಿಯರ್ ನೀವಿರ್ತೀರಿ, ನೀವು ನಾಲ್ಕೈದು ಜನ ಇವತ್ತು ಇರ್ತೀರಲ್ಲಮ್ಮ, ಆ ನೀವಿರ್ತೀರಿ. ಅದ್ರ ಜೊತೆಗೆ ಇವರು ಇವರು ಇವ್ರ ಧರ್ಮಪತ್ನಿ, ಇವ್ರ ಮಗಳು ಯಾರು ಬರ್ತಾರೋ ಬರ್ಲಿ, ಅವರು ಸೀರೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ ಕೊಡ್ತಾರೆ. ಅದನ್ನ ತಕೊಂಡು ಊಟ ಮಾಡಿರ್ತೀವಿ, ಊಟ ಮಾಡ್ಕೊಂಡು ಅದನ್ನ ತಕೊಂಡು ಶಿಸ್ತು ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ತಾಯಿಯವ್ರು ಏನು ಅನ್ನೋದು ತೋರಿಸ್ಕೊಡ್ಬೇಕು. ಯಾವ ಪಂಚಾಯತ್ ಇಲ್ಲಿ ದೊಡ್ಡ ಸಭೆಗಳಾಗಿದೆ, ಆ ಸಭೆಗಳಲ್ಲೆಲ್ಲ ಕೂಡ ತಾಯಿಯವರು ಶಿಸ್ತಾಗಿದ್ದೀವಿ ನಾವು. ಇವತ್ತು ಕೂಡ ಅಷ್ಟೇ ಇರ್ಬೇಕು ಅಂತೇಳಿ ನಮ್ಮ ಆಚಾರ ಇವತ್ತು ಈ ಕಾರ್ಯಕ್ರಮ ಒಂದು ನಿಮ್ಮನ್ನೆಲ್ಲ ಕರೆಸಿ ಇಪ್ಪತ್ನಾಲ್ಕನೇ ತಾರೀಕು ಪೂರ್ವ ಪೂರ್ವಭಾವಿ ಸಭೆ ಅಂತಿದ್ರು. ಇದು ವಿಚಾರ ಇನ್ನೂ ಡೀಟೇಲ್ ಆಗಿ ನಮ್ಮ ಸಹೋದರ ಸಹೋದರ ಸರ್ವಜ್ಞಗಳು ತಿಳಿಸ್ತಾರೆ. ಈ ಒಂದು ಸಭೆಗೆ ನಮ್ಮ ರಾಜ ಆದಿನಾರಾಯಣ ಬಂದಿದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರಾಜೇಂದ್ರ ಗೌಡರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ವೆಂಕಟೇಶ್ ಅವ್ರಿಗೂ, ನಮ್ಮ ವೆಂಕಟೇಶ್ ಗೌಡರಿಗೂ, ಆಮೇಲೆ ಸುಭಾಷಣ, ವೆಂಕಟರಾಮರೆಡ್ಡಿ, ರಾಮಕೃಷ್ಣಪ್ಪ, ರುದ್ರಪಳ್ಳಿ ಮಂಜುನಾಥ್, ಉಮಾಶಂಕರು, ಎಲ್ಲ ನಮ್ಮ ಶೀಲಪ್ಪರು, ರಘುಪತಿ ಎಲ್ಲರೂ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಎಲ್ಲ ನಮ್ಮ ಸಹೋದರರು, ಹೆಸರು ಎಲ್ಲರೂ ಕೂಡ, ಪಳ್ಳಿ ರಾಮಮೂರ್ತಿ ಎಲ್ಲರೂ ಎಲ್ಲರೂ ಕೂಡ ಇಲ್ಲಿ ನೀವು ನಮ್ಮ ಚೇರ್ಮನ್, ನಮ್ಮ ತರಿಯಾದ ತಾಯಿಗಳು ಎಲ್ಲರೂ, ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಮುಂದ್ಗಡೆ ಇರ್ತಕ್ಕಂಥ ಮಹಿಳೆಯರು, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಕೂಡ ಇನ್ನು ಹೆಚ್ಚಾಗಿ ಮಾತಾಡೋದು ಜಾಸ್ತಿ ಬೇಡ. ಇಪ್ಪತ್ನಾಲ್ಕನೇ ತಾರೀಕು ಮಾತಾಡ್ಕೊಳ್ಳೋಣ. ಅವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಮುಂದಿನ ನಿಮ್ಮ ಒಂದು ಆಶೀರ್ವಾದ ಇದ್ದು, ಮಹಿಳೆಯರು ಯಾವತ್ತೂ ಆಶೀರ್ವಾದ ಮಾಡಿದ್ರೆ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಇನ್ನೊಂದು ತಿಳ್ಕೊಬೇಕು ನೀವು, ಈ ಅರ್ಶಿನ ಕುಂಕುಮ ಗಂಡಸರು ಯಾರಾದ್ರೂ ಏನ್ ನಿಮ್ಗೆ ಕೊಡ್ತಾರಲ್ಲ ನಮಗೇನು ಇಲ್ವಲ್ಲ ಅಂತ ಹೇಳ್ಬೋದು. ಆದ್ರೆ ಒಂದೇ ಒಂದು ಮಾತು, ನೀವು ಅರ್ಶಿನ ಕುಂಕುಮ ಎತ್ಕೊಂಡ್ರೆ ಎಲ್ಲಿರ್ತೀರಮ್ಮ? ಎಲ್ಲಿರ್ತೀರಿ? ಮಾಂಗಲ್ಯಕ್ಕೆ ಇರ್ತೀರಿ. ಆ ಮಾಂಗಲ್ಯ ಯಾರು ಕೊಟ್ಟಿರೋದು?
ಗಂಡಸರು ಆ ಗಂಡಸರಿಗೆ ಹೋಗುತ್ತೆ. ಅವ್ರಿಗೆ ಹೇಳಿ ಬುದ್ಧಿ ಏನಾದ್ರು ಹೇಳಿದ್ರೆ ನಿಮಗಿಲ್ಲ, ನಿಮಗೆ ಆ ಶಕ್ತಿ ಬರೋದು, ನಿಮಗೆ ಆ ಅರಿಶಿನ ಕುಂಕುಮ ಇರೋದು ನಿಮಗೆ ಶಕ್ತಿ ಅಂತಾರೆ. ಆ ಗಂಡಸರು ಬುದ್ಧಿವಂತರಾದ್ರೆ ಅದು ತಿಳ್ಕೋಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಇದು ಎರಡು ಕಾರ್ಯಕ್ರಮ ಆಗುತ್ತೆ, ಒಂದಲ್ಲ. ಹೆಂಗಸರಿಗೆ ಅಲ್ಲ, ಸೀರೆ ಉಟ್ಕೋಬೋದು ಪಾಪ. ಆ ಅರಿಶಿನ ಕುಂಕುಮ ಆ ಗಂಡಸರಿಗೆ ಸಲ್ತಕ್ಕಂಥ ನಮ್ಮ ಮುತ್ತೈದೆ ಆಗಿರ್ಬೇಕು ಅಂತೇಳಿ. ಆ ಮುತ್ತೈದೆ ಆಗಿದ್ದು ಎಲ್ಲರೂ ಚೆನ್ನಾಗಿ ಬಾಳಿ ಬೆಳಗಬೇಕು ಅಂತ ಹೇಳಿ, ಒಳ್ಳೆ ಬುದ್ಧಿ ಕೊಳ್ಳಿ, ಒಳ್ಳೆ ಮಳೆ ಆಗ್ಲಿ ಬೆಳೆ ಆಗ್ಲಿ ಅಂತ ಭಾವಿಸ್ತಾ ಎಲ್ಲ ಇನ್ನೂ ಒಂದ್ಸಲ ಅನಿತಾ ಭಾವಿಸ್ಬಾರ್ದು. ನಮ್ಮ ಸರ್ವಜ್ಞ ಗೌಡ ನಮ್ಮ ಸಹೋದರರು ಇದೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ನಮ್ಮ ರಂಗಪ್ಪನವ್ರಿಗೂ, ಶಿವಪ್ರಕಾಶ್ ಅವ್ರಿಗೂ, ನಮ್ಮ ದೂರಪದ ರವಿ ಅವ್ರಿಗೂ, ಹರಿ ಅವ್ರಿಗೂ, ಅಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲ ಭಾರತ ಅಸ್ಲಾಂ ಇದ್ದಾರೆ, ಅವ್ರ ಪಕ್ಕದಲ್ಲಿ ಹೊರಗಡೆ ಇದ್ದಾನೆ. ಇನ್ನು ಯಾರ್ಯಾರು ಇದ್ದಾರೋ ಅನಿತಾ ಭಾವಿಸ್ಬಾರ್ದು, ಎಲ್ಲ ನಮ್ಮ ಹುಡುಗರೆ ಎಲ್ರಿಗೂ ಕೂಡ ನಾನು ಎಲ್ರಿಗೂ ಅಭಿನಂದನೆ ಹೇಳಿ ನಿಮ್ಗೆ ಸ್ವಾಗತ ಬಯಸಿ ಇನ್ನು ಮುಂದೆ ಕಾರ್ಯಕ್ರಮ ಇವಾಗ ಅವರು ಮಾಧ್ಯಮ ಮಿತ್ರರು ಹೊರಡಬೇಕು, ಗೋಕುಲಾಷ್ಟಮಿ ಅಂತ ಹೇಳ್ತಾ ಇದ್ದಾರೆ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸೋಣ ಅಂತೇಳಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೆ. ಇರೋದ್ರು ಆಮೇಲೆ ನೀಲ್ಕಂಠೇಗೌಡರು ಕೂಡ ತೀರಿ ಒಂದು ನಾಲ್ಕು ತಿಂಗಳಾಗಲಿ ಒಂದು ನಿಮಿಷ ಎಲ್ಲರೂ ಮೌನ ಆಚರಿಸ್ಬೇಕಂತ ಹೇಳಿ ನಾನು ಕೋರ್ತಾ ಇದ್ದೀನಿ.
ಧನ್ಯವಾದಗಳು.
ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಇವಾಗ ಕಾಣಿಸ್ತಾ ಇದ್ದಾನೆ ನಮ್ಮ ಸಿ ರವಿ, ಆಮೇಲೆ ಎಲ್ಶೆಪ್ಪಲ್ಲಿ ಆ ನಮ್ಮ ಇವರು ಮೆಂಬರ್ ಅವರು ಎಲ್ಲರೂ ಇವಾಗ ಕಾಣಿಸ್ತಾ ಇದ್ದಾರೆ. ಬರ್ರಿ, ಎಲ್ಲ ಒಳಗಡೆ ಬರ್ರಿ, ಒಳಗಡೆ ಬರ್ರಿ. ಕಾರ್ಯಕ್ರಮ ಇನ್ನ ಶುರು ಮಾಡೋಣ. ನಮ್ಮ ಆಧಾರ.